ಅಹಿಂಸೆ ಪರಮೋ ಧರ್ಮವೆಂದು ತಿಳಿದುಕೊಂಡ್ರು ನನ್ನ ಪತಿ ದೇವರು. ಇಂದು ಬರೀ ಸೋಲೆ ತುಂಬಿದೆ ನಮ್ಮ ಜೀವನದಲ್ಲಿ, ಸೋಲೆ ತುಂಬಿದೆ.
ಸೋಲು ಗೆಲುವಿನ ಸೋಪಾನ ಅನುಜೆ.
ಗೆಲುವು ಇನ್ನೆಲ್ಲಿ ಅಗ್ರಜ ಗೆಲುವು?
<laughs> ಕತ್ತರಿಸುವ ಖಡ್ಗಕ್ಕೂ ಅನುಕಂಪ ಅನ್ನೋದು ಇದ್ದೇ ಇರುತ್ತದೆ.
ಖಡ್ಗ? ಯಾವ ಖಡ್ಗ?
ಆ ಖಡ್ಗ ಬೇರೆ ಯಾರು ಅಲ್ಲ, ನಾನೇ ನಾನೇ ನೀಲಗಂಗಾ, ನಾನೇ.
ಅಗ್ರಜ, ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ಸಾಕ್ಷಾತ್ ಶಿವನೇ ಅಂತ ಆ ಬಾಲಕನ ಮೇಲೆ ಪ್ರೀತಿ ವಾತ್ಸಲ್ಯ ತೋರಿಸುತ್ತಿದ್ದೀಯ. ಅವನು ಯಾರೆಂದು ತಿಳಿದಿರುವೆ? ಸರ್ಪಕಾಯನೇ ಆ ಬಾಲಕನಿಗೆ ಜನ್ಮ ನೀಡಿದ ತಂದೆ.
ಶಿವ ಶಿವ!
ಆಸ್ಥಾನದ ದಾಸಿಯನ್ನ ಗೌಪ್ಯವಾಗಿ ಮೋಹಿಸಿ ಸರ್ಪಕಾಯನ ಮಗುವೇ ಆ ಅಜೇಂದ್ರ.
ಅಯ್ಯೋ ಭಗವಂತ, ಈ ವಿಷಯ ತನುಜ ವರ್ಣಗೆ ವಿಷಯ ಗೊತ್ತಾದ್ರೆ ಏನಾಗುತ್ತೋ ಏನೋ.
ಕಳಂಕಿತ ಅಜೇಂದ್ರ ಬದುಕಿದರೆ ವಾಂಛಿತ ಪುರಕ್ಕೆ ಕಳಂಕ ಕಟ್ಟಿಟ್ಟ ಬುತ್ತಿ. ಅದಕ್ಕಾಗಿ ಸಹೋದರನ ಮಾತನ್ನ ತಿರಸ್ಕರಿಸದೆ ಕೊಟ್ಟು ಬಿಡು ಆ ಬಾಲಕನಿಗೆ ಈ ಕಾರ್ಕೋಟಕ ವಿಷವನ್ನ.
ಭಲೆ ಅಗ್ರಜ ಭಲೆ, ಮೆಚ್ಚಿದೆ ಒಡ ಹುಟ್ಟಿದನ ವಿಷ ತುಂಬಿದ ಒಡಲು.
ನೀಲಗಂಗಾ,
ನೋಡು, ಇನ್ನೊಬ್ಬರಿಗೆ ವಿಷ ಕೊಡುವ ಅಂಶ ನಮ್ಮದಲ್ಲ. ನಾವೇ ವಿಷ ಕೊಡ್ದು ಪ್ರಜೆಗಳಿಗೆ ಒಳ್ಳೆಯದು ಬಯಸುವ ಅಂಶ ನಮ್ಮದು. ನೀನು ಒಬ್ಬ ಮನುಷ್ಯನ ರಾಕ್ಷಸ, ಹೊರಟೋಗು ಮೊದಲೇ ಇಲ್ಲಿಂದ.
ನೀಲಗಂಗಾ, ನೀನು ಜ್ವಾಲಾಮುಖಿಯನ್ನ ನೋಡಿರಬಹುದು, ಆದರೆ ಜ್ವಾಲಾನಾಥನ ಇನ್ನೊಂದು ಮುಖ ನೋಡಿಲ್ಲ. ನೋಡುವುದು ಬೇಡ, ಇನ್ನು ಮುಂದೆ ಶುರು ಈ ರಾಕ್ಷಸನ ಆಟ.
ದೇವ, ಯಾಕಿಷ್ಟೊಂದು ಹಿಂಸೆ ಕೊಡ್ತಾ ಇದೆಯಪ್ಪ? ಕೈ ಮುಗಿದು ಬೇಡಿಕೊಳ್ಳುತ್ತೇನಪ್ಪ, ಜೀವವಿರುವಾಗಲೇ ನಮ್ಮನ್ನು ಕರೆದುಕೊಂಡು ತಂದೆ, ಕರೆದುಕೊಂಡು ಬಿಡು. ನಿನ್ನ ಕೈ ಮುಗಿದು ಬೇಡ್ಕೊಳ್ತೇನೆ ತಂದೆ, ಜೀವವಿರುವಾಗಲೇ ನಮ್ಮನ್ನು ಕರೆದುಕೊಂಡು ಬಿಡು.